ವಿಧಾನಸೌಧದೊಳಗಡೆ ಲಕ್ಷಗಟ್ಟಲೆ ಹಣ ತೆಗೆದುಕೊಂಡು ಹೋದಂತ ಭೂಪ ಯಾರು? ಅಷ್ಟೊಂದು ಭದ್ರತೆ ಇದ್ರೂ ಕೂಡ ಆ ವ್ಯಕ್ತಿ ಹಣ ತೆಗೆದುಕೊಂಡು ಹೋಗಿದ್ಯಾಕೆ? ಹಣ ಅಷ್ಟೇ ಅಲ್ಲ, ಲಕ್ಷ ಲಕ್ಷ ಬೆಲೆ ಬಾಳ್ತಕ್ಕಂಥ ಚಿನ್ನ ತೆಗೆದುಕೊಂಡು ಹೋಗಿದ್ದಾನೆ ಆತ. ಪ್ರಭಾವಿ ಮಂತ್ರಿಗೆ ಹಣ ಚಿನ್ನಾಭರಣ ಕೊಡೋದಕ್ಕೆ ಹೋಗಿದ್ನಾ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಪ್ರಭಾವಿ ಮಂತ್ರಿಗೆ ಈ ವ್ಯಕ್ತಿ ಹಣ ಹಾಗೂ ಚಿನ್ನಾಭರಣ ಕೊಡೋದಕ್ಕೆ ಹೋಗಿದ್ನಾ? ಅಷ್ಟಕ್ಕೂ ಆ ವ್ಯಕ್ತಿ ಯಾರು? ಆ ವ್ಯಕ್ತಿಗೆ ಇರ್ತಕ್ಕಂಥ ಹಿನ್ನೆಲೆ ಏನು? ಯಾವ ಪ್ರಭಾವಿ ಸಚಿವರ ಕಚೇರಿಗೆ ಆತ ಹೋಗಿದ್ದ? ಲೋಕಾಯುಕ್ತ ಯಾಕೆ ಇನ್ನೂ ಸುಮೋಟೋ ಕೇಸ್ ದಾಖಲಿಸಿಲ್ಲ ಆತನ ಮೇಲೆ? ಏನ್ ನಡೀತಾ ಇದೆ ಇಲ್ಲಿ? ಆಗ್ಲೇ ಹೇಳಿದಾಗೆ ನಿಮಗೆ ನಾವು ವಿಧಾನಸೌಧದ ಚಿತ್ರವನ್ನ ತೋರಿಸ್ತಾ ಇದ್ದೇವೆ. ವಿಧಾನಸೌಧ ಅನ್ನೋದು ಇದು ಕೇವಲ ಕಲ್ಲು ಸಿಮೆಂಟ್ನ ಕಟ್ಟಡ ಅಲ್ಲ, ಇದು Karnataka ದ ಗೌರವ, ನಮ್ಮ ಪ್ರಜಾಪ್ರಭುತ್ವದ ಸಂಕೇತ, ಕೆಂಗಲ್ ಹನುಮಂತಯ್ಯ ಅವರ ಒಂದು ದೃಷ್ಟಿಯ ಜೀವಂತ ಚಿಹ್ನೆ. ಈ ಭವ್ಯ ಕಟ್ಟಡದ ಪ್ರತಿಯೊಂದು ಮೆಟ್ಲು, ಪ್ರತಿಯೊಂದು ಸ್ತಂಭ, ಪ್ರತಿಯೊಂದು ಗೋಡೆ ಜನರ ವಿಶ್ವಾಸದ ಮೇಲೆ ನಿಂತಿದೆ. ಆದ್ರೆ ಇದೇ ಕಟ್ಟಡದ ಭದ್ರತೆ ಬಗ್ಗೆ ಪ್ರಶ್ನೆಗಳು ಎದ್ದಂತ ಸಂದರ್ಭದಲ್ಲಿ ಅದು ಕೇವಲ ಒಂದು ಘಟನೆಯ ವಿಚಾರ ಆಗಿರೋದಿಲ್ಲ, ಅದು ಆಡಳಿತದ ವ್ಯವಸ್ಥೆ, ಹೊಣೆಗಾರಿಕೆ ಮತ್ತು ಪಾರದರ್ಶಕತೆ ಬಗ್ಗೆ ಒಂದು ದೊಡ್ಡ ಚರ್ಚೆ ಆಗುತ್ತೆ. ಇವತ್ತು ನಾವು ಏನು ಮಾತನಾಡೋದಕ್ಕೆ ಹೊರಟಿದೀವಿ, ಯಾರನ್ನಾದ್ರೂ ತಪ್ಪಿತಸ್ಥ ಅಂತ ಘೋಷಿಸೋದಕ್ಕಲ್ಲ. ಯಾವುದೇ ವ್ಯಕ್ತಿ ಅಥವಾ ಸಚಿವರ ವಿರುದ್ಧ ತೀರ್ಪು ನೀಡೋದು ನ್ಯಾಯಾಲಯದ ಕೆಲಸ, ನಮ್ ಕೆಲಸ ಅಲ್ಲ. ಆದ್ರೆ ಸಾರ್ವಜನಿಕ ಕಟ್ಟಡದಲ್ಲಿ ಭದ್ರತೆ ಕುರಿತು ಅನುಮಾನ ಹುಟ್ಟಂತ ಸಂದರ್ಭದಲ್ಲಿ ಜನರ ಪರವಾಗಿ ಪ್ರಶ್ನೆ ಕೇಳಬೇಕಾದಂತ ವಿಚಾರ ನಮ್ಮ ಮೇಲೆ ಬಿಟ್ಟಿದ್ದು ಮಾಧ್ಯಮದ ಕರ್ತವ್ಯ ಅದು. ಅದನ್ನೇ ನಾವು ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಪ್ರಶ್ನೆ ಕೇಳೋದು ಅಪರಾಧ ಅಲ್ಲ, ಅದು ಪ್ರಜಾಪ್ರಭುತ್ವದ ಮೂಲ ಅನ್ಕೊಂಡು ಇವತ್ತು ಸ್ಟೋರಿಯನ್ನ ಮಾಡ್ತಾ ಇದ್ದೇವೆ. ವಿಧಾನಸೌಧಕ್ಕೆ ಪ್ರವೇಶ ಅಷ್ಟು ಸುಲಭ ಅಲ್ಲ, ಕಠಿಣ ಭದ್ರತಾ ಕ್ರಮಗಳಿವೆ, ಅದಕ್ಕೆ ಪಾಸ್ ವ್ಯವಸ್ಥೆ ಇದೆ, ಸ್ಕ್ಯಾನಿಂಗ್ ಇದೆ, ಸಿಸಿಟಿವಿ ನಿಗಾ ಇದೆ, ಪೊಲೀಸ್ ಸಿಬ್ಬಂದಿಯ ಜವಾಬ್ದಾರಿ ಇದೆ. ಹಾಗಿದ್ರೆ ಈ ವ್ಯವಸ್ಥೆಯಲ್ಲಿ ಯಾವ ಹಂತದಲ್ಲಿ ಲೋಪ ಉಂಟಾಯಿತು ಅನ್ನುವಂತ ಪ್ರಶ್ನೆ ಸಹಜವಾಗಿ ಕೇಳಿಬರುತ್ತೆ. ಲೋಪವೇ ಆಗಿಲ್ಲ ಅಂದ್ರೂ ಕೂಡ ಅದನ್ನ ಸ್ಪಷ್ಟವಾಗಿ ಹೇಳಬೇಕಾದ ಜವಾಬ್ದಾರಿ ಅಧಿಕಾರಿಗಳ ಮೇಲಿದೆ. ಮೌನ ಉಳಿದ್ರೆ ಅನುಮಾನ ಹೆಚ್ಚುತ್ತೆ, ಸ್ಪಷ್ಟತೆ ಬಂದ್ರೆ ವಿಶ್ವಾಸ ಗಟ್ಟಿಯಾಗತ್ತೆ. ಈಗ ನಮಗೆ ವಿಶ್ವಾಸ ಬೇಕಾ, ಮೌನ ಬೇಕಾ? ನಮಗೆ ವಿಶ್ವಾಸ ಬೇಕು. ವಿಶ್ವಾಸ ಬೇಕು ಅಂದ್ರೆ ಅಲ್ಲಿ ಏನಾಗಿದೆ, ರಿಯಾಲಿಟಿ ಏನು, ಅದು ಹೊರಗ್ ಬರುತ್ತೆ, ಹೊರಗ್ ಬರಬೇಕು. ತಪ್ಪಿತಸ್ಥರು ಒಪ್ಕೊಳ್ಳೇಬೇಕಾದಂತ ವಿಚಾರ ಇದು.